ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಈ ವಿಡಿಯೋ ಬಂದು ಗಣೇಶ ಹಬ್ಬದ ನೆಕ್ಸ್ಟ್ ಡೇ ಮಾಡ್ತಾ ಇರೋದು. ನಾನು ನನ್ನ ಮಗ ಏನು ಮಾಡಿದ್ವಿ, ಒಂದು ಪ್ಲ್ಯಾನ್ ಮಾಡಿದ್ವಿ. ಗಣೇಶ ಎಲ್ಲೆಲ್ಲಿ ಕೂರಿಸಿದರೆ ಅಲ್ಲೆಲ್ಲ ಹೋಗ್ಬಿಟ್ಟು ಪ್ರಸಾದ ತಿನ್ನೋಣ, ಒಳ್ಳೊಳ್ಳೆ ಕಡಲೆ ಹುಸ್ಲಿ, ಹೆಸರುಬೇಳೆ ಚಿತ್ರಾನ್ನ ಎಲ್ಲ ಮಾಡಿರ್ತಾರೆ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವಿಬ್ಬರು ಹೊರಟ್ವಿ. ಬನ್ನಿ.
ಅಣ್ಣ ಅಣ್ಣ, ಇವತ್ತು ಗಣೇಶನ ಹಬ್ಬ ಎಲ್ಲೆಲ್ಲಿ ಮಾಡ್ತಾರೋ, ಎಲ್ಲೆಲ್ಲಿ ಕೂರ್ಸೋರೋ ಗಣೇಶನ್ನ ಅಲ್ಲೆಲ್ಲ ಹೋಗಿ ಪ್ರಸಾದ, ಅಣ್ಣ ಪ್ರಸಾದ ಎಲ್ಲ ಈಸ್ಕೊಂಡು ತಿಂದ್ಬಿಟ್ಟೆ ಬರೋದು ನಾವು.
ಎಲ್ಲ ವೀಕ್ಷಕರೇ, ಅಲ್ಲಿ ನೋಡಿ ಗೈಸ್, ಎಲ್ಲ ಗಣೇಶ ಕೂರಿಸ್ಬಿಟ್ಟವ್ರೆ.
ಎಲ್ಲ ಗಣೇಶ ಕೂರ್ಸವ್ರೇ.
ಬಾಯಪ್ಪ.
ಹ್ಮ್ ಬಾಯ್.
ಇದು ಮೊದಲನೇ ಗಣಪತಿ. ನಾವಿರೋಂಥ ಮನೆ ಇರೋ ಲೇಔಟಲ್ಲಿ ಇದೇ ಮೊದಲನೇ ಬಾರಿ ಗಣಪತಿ ಕೂರಿಸಿದ್ರು. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ದೊಡ್ಡ ದೊಡ್ಡ ಮಕ್ಕಳು ಎಲ್ಲ ಸೇರಿ ಅವರೇ ರೆಡಿ ಮಾಡಿ ಗಣಪತಿನ ಕೂರಿಸಿರೋದು. ಈಗ ನೋಡಿ ಇಷ್ಟೊಂದು ಜನ ಇದ್ದಾರೆ. ಸಂಜೆ ಪ್ರತಿದಿನ ಅಂದರೆ ಮೂರೇ ಮೂರು ದಿನ ಕೂರಿಸಿದ್ದು, ಇದು ಎರಡನೇ ದಿನ. ಎಲ್ಲ ಪ್ರಸಾದ ವಿನಿಯೋಗ ಆಗ್ತಾ ಇತ್ತು. ಸೊ ನಾವು ಮೊದಲನೇ ಗಣಪತಿ ನೋಡಿಕೊಂಡು ನಾವು ಈ ಎರಡನೇ ಗಣಪತಿ ಹತ್ರ ಹೋದ್ವಿ. ಇದು ಬಂದು ಕೊಂಕಣಿ ದೊಡ್ಡಿ, ನಮ್ಮ ಏರಿಯಾ ಪಕ್ಕದಲ್ಲಿ ಈ ಗಣಪತಿ ಕೂರಿಸಿದ್ರು. ಅಲ್ಲಿಗೆ ಹೋದ್ವಿ. ಆ್ಯಕ್ಚುಲಿ ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸಿದ್ರಲ್ಲ, ಅಲ್ಲಿ ಸ್ವಲ್ಪ ಲೇಟು ಪ್ರಸಾದ ಕೊಡೋದು. ನಾವು ಬೇಗ ಹೊರಟ್ವಿ. ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಈ ಎರಡನೇ ಗಣಪತಿ ಹತ್ರ ನಮಗೆ ಪ್ರಸಾದ.
ಹಾ ಹಾ ಏನೋ ಗಣೇಶ ಪ್ರಸಾದಕ್ಕೆ ಇಷ್ಟು ದೂರ ಬಂದ್ಬಿಟ್ಟಿದ್ಯಲ್ಲೋ?
ಇಲ್ಲ, ಇಲ್ಲೇ ಇಲ್ಲೇ ಮನೆ ಮಾಡಿರೋದು ನಾವು ಈಗ.
ಹೌದಾ?
ಹ್ಞೂ, ಶಶಾಂತಿ ಅಂಗನವಾಡಿ ಇಲ್ವೇನೋ ಅದು ಅದು ಕೆಲ್ಸದವ್ರು ಶಶಾಂತಿ ಕೆಳಗಡೆ ಮನೆ ನಾವು ತಾನೆ.
ಶಬ್ಬಾಸ್. ಹ್ಮ್, ತಿನ್ರು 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 ತಿನ್ರು. ಹಾ, ಹಾಯ್ ಮಾಡ್ರು.
ಬಾಯ್.
ಹಾ, ಬಾಯ್ ಅಲ್ಲ ಕಣ, ಹಾಯ್ ಹಾಯ್ ಮಾಡೋ ಅಂದ್ರೆ ಬಾಯ್ ಮಾಡ್ತಾವನೆ.
ಬಾಯ್ ಬಾಯ್ ಅಂತ. ಅಪ್ಪ, ಅವ್ರು ಮೂರನೇ ಕ್ಲಾಸು.
ಹ್ಮ್ ಅವನ್ ಮೂರನೇ ಕ್ಲಾಸಾ? ನೀನು
ಹಿಡ್ಕೊಬತ್ತೀನಿ ಕೊಡಿ.
ತಿಂತಾರೆ ಹಿಡಿತಾ ಇದೀನಿ.
ಸಣ್ಣ ಮಾಡ್ಕೊಂಡ.
ಹಾ, ನಾನ್ ಮರ್ತರು ನೀನ್ ಮರಿಯಲ್ವಲ್ಲಪ್ಪ. ಗಟ್ಟಿಯಾಗಿ ಹಿಡ್ಕೋ, ಚಲೋ ಆಯ್ತದೆ.
ಇಷ್ಟೊಂದು ಬೇಗ ಬೇಗ ತಿನ್ಕೋತಯ್ಯ, ನಂಗೆ ಬಿಡ್ತಾರ.
ಹ್ಮ್ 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 ಹ್ಮ್
ಹ್ಮ್ ಅಂತ.
ಬೇಗ ಬೇಗ ತಿನ್ಬೇಕು.
ಬನ್ನಿ ಬರ್ಲಿ ವೇಲ್ಸಳಕ್ಕೆ. ಅಲ್ಲ ನಿಂತ್ಕೊಳ್ಳಲ್ಲ. ನೀನು ಇವಾಗ ಎರಡನೇ ಕ್ಲಾಸ್ ತಾನೆ? ಹಾ, ಎರಡನೇ ಕ್ಲಾಸು. ಅನ್ನೋರು ಒಂದನೇ ಕ್ಲಾಸು, ಒಂದನೇ ಕ್ಲಾಸು ಅಂತವನೆ.
ಹೋದ ವರ್ಷ ಒಂದ್ ಲೆಕ್ಕ ಒಂದನೇ ಕ್ಲಾಸ್ ಕಣ ಅವನು.
ಅಲ್ಲಿ ಮೂರು. ಇವಾಗ ನಂಗೆ ಇವನ್ ಹೇಳಿತ್ತು ಡಿಕ್ಕಿಗೆ. ಒಂದನೇ ಕ್ಲಾಸ್ ಅಂದಿತ್ತಾನೆ. ಎಷ್ಟನೇ ಕ್ಲಾಸ್ ಅಪ್ಪ ನಾನು? ಎರಡು. ಹೌದು, ಕ್ಲಾಸ್ ನಾವ್ ಒಂದು. ಏ, ಎರಡನೇ ಕ್ಲಾಸ್ ಕಣ. ನಾವ್ ಒಂದು ಅಲ್ವಾ? ನೀನು
ಲೋ, ಪ್ರಸಾದ ಕೊಡೋ. ಯಾರೇ ಇವನು?
ಏಯ್
ಹ್ಮ್.
ಚೆನ್ನಾಗೈತೆ. ಆ ಅಂಗನವಾಡಿ ಒಂದು ಆ ಮನೆ ಪಕ್ಕ ಐತಲ್ಲ ಅದೇ.
ಹ್ಮ್ ಹಾಗೆ ಪ್ರಸಾದ ತಿನ್ಕೊಂಡು ಅಲ್ಲೆಲ್ರಿಗೂ ಪ್ರಸಾದ ಕೊಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಗಾಂಧಿನಗರದ ಕಡೆ ಹೋದ್ವಿ. ಅಲ್ಲಿ ಗಣಪತಿ ದೇವಸ್ಥಾನದ ಒಳಗಡೆನೆ ಗಣಪತಿನ ಕೂರಿಸ್ಬಿಟ್ಟಿದ್ರು. ಅಲ್ಲಿ ನೋಡಿ, ಗರ್ಭಗುಡಿ ಒಳಗಡೆ ಗಣಪತಿ ವಿಗ್ರಹ, ಗರ್ಭಗುಡಿ ಹೊರಗಡೆ ಗಣಪತಿ ವಿಗ್ರಹ. <laughs> ಅದು ಶಾಶ್ವತ ವಿಗ್ರಹ. ಇದು ಹಬ್ಬಕ್ಕೆ ಅಂತ ಮಾಡಿರೋದು. ಇದು ನೋಡಿ, ನಮ್ಮ ಹಳೇ ಏರಿಯಾದಲ್ಲಿ ಕೂರಿಸಿರುವಂಥ ಗಣಪತಿ. ಸ್ನೇಹಪೂರ್ವ ಗೆಳೆಯರ ಬಳಗ ಅಂತ ದೊಡ್ಡದಾಗಿ ಸಖತ್ತಾಗಿ ಒಂದು ಬ್ಯಾನರ್ ಹಾಕಿದ್ರು. ಇದು ನೋಡಿ ಎಷ್ಟು ಲಕ್ಷಣವಾಗಿದೆ ಅಂತಂದರೆ, ನಾನು ನೋಡಿರೋ ಗಣಪತಿಗಳಲ್ಲೇ ಇದು ತುಂಬ ಲಕ್ಷಣವಾಗಿದೆ, ಸೂಪರ್. ಇದಾದ್ಮೇಲೆ ಇದನ್ನ ನೋಡಿ ಆದಮೇಲೆ ನಾವು ಹೋಗಿದ್ದು ನಮ್ಮ ಅಪೂರ್ವ ಗೆಳೆಯರ ಬಳಗ, ಇವರು ಇಟ್ಟಿರುವಂಥ ಗಣಪತಿ. ಇವರು ಸುಮಾರು ವರ್ಷಗಳಿಂದ ಗಣಪತಿಯನ್ನ ಸ್ಥಾಪನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ನೋಡಿ, ವೆಂಕಟೇಶ್ವರನ ಹಾಗೆ ಇರುವಂತಹ ಗಣಪತಿ. ಗೋವಿಂದ ಗೋವಿಂದ ಅನ್ಬೇಕಾ, ಗಣಪತಿ ಗಣಪತಿ ಅನ್ಬೇಕಾ? ಎಷ್ಟು ಮುದ್ದಾಗಿದೆ. ಇದಾದ್ಮೇಲೆ ಪ್ರಗತಿ ಸ್ಕೂಲ್ ಹತ್ರ ಒಂದು ಗಣಪತಿ ಇಟ್ಟಿದ್ರು, ನವಿಲುಗರಿಯ ಗಣಪತಿ. ಎಷ್ಟು ಚೆನ್ನಾಗಿದೆ ನೋಡಿ, ಅಲಂಕಾರ ಚೆನ್ನಾಗಿದೆ. ಇದನ್ನ ನೋಡಿಕೊಂಡು ಈ ವಿಡಿಯೋ ಎಲ್ಲ ಯಾಕೆ ಶೇಕ್ ಆಗ್ತಿದೆ ಅಂದರೆ, ಈ ವಿಡಿಯೋ ಎಲ್ಲ ಮಾಡಿರೋದು ನನ್ನ ಮಗ. ಇದು ನಮ್ಮ ಕಾಮನ್ ಗುಡಿ ಹತ್ರ ಒಂದು ಗಣಪತಿ ಕೂರಿಸಿದ್ರು. ಜನವೋ ಜನ ಪ್ರಸಾದ ಕೊಡ್ತಾ ಇದ್ರು. ನಾವು ಅಲ್ಲಿ ಕೊಂಕಣಿ ದೊಡ್ಡಿಲಿ ಒಂದ್ಸಲ ಚಿತ್ರಾನ್ನ ತಿಂದ್ವಾ, ಇಲ್ಲೂ ಚಿತ್ರಾನ್ನ ಕೊಡ್ತಾ ಇದ್ರು, ಬಿಸಿ ಬಿಸಿಯಾಗಿತ್ತು. ಈಗ ಚಿತ್ರಾನ್ನ ತಿನ್ನೋಣ ಬನ್ನಿ. ಎರಡನೇ ಸಲ ಸಿಕ್ತಲ್ಲ, ಏನ್ ಸಿಕ್ತು? ಚಿತ್ರಾನ್ನ. ಮತ್ತೆ ಮತ್ತೆ ಚಿತ್ರಾನ್ನ. ಚಿತ್ರಾನ್ನ ಚೆನ್ನಾಗಿರುತ್ತಪ್ಪು, ಪ್ರಸಾದ ಕಣ್ಣು ಗೊತ್ಕೊಂಡು.
ಅಯ್ಯೋ, ನನ್ ಕಣ್
ಜೈ ಗಣೇಶ.
ನನ್ ಕಣ್ಣಿಗೆ ಹೋಗ್ತಿಲ್ಲ.
ಹ್ಮ್ ಹ್ಮ್ ನೋಡ, ಅಲ್ಲಿಗಿಂತ ಚೆನ್ನಾಗೈತಲ್ವಾ?
ಹಾ. ಅಲ್ಲಿ ಸ್ವಲ್ಪ ಹಾಕುರು, ನಾನು ಸ್ವಲ್ಪ ಹಾಕಿಸ್ಕೊಂಡೆ.
ಹ್ಮ್
ಕೋಸಂಬರಿ ಯಾವ್ದು ಕೊಟ್ಟಿಲ್ಲ.
ಎಲ್ಲಾದ್ರೂ ಮಾಡ್ತಾರೆ.
ತಿನ್ಕೋ ತಿನ್ಕೋ ಬೇಗ.
ನೀನೆಲ್ಲ ನೋಡಿಲ್ಲ.
ಹ್ಮ್ ಎಲ್ಲ ಬಿಡ.
ಏನ್ ಹಂಗಿದ್ಯಾ?
ಹ್ಮ್ ಏನ್ ಹಂಗಿದ್ಯಾ ಅಂದ್ರೆ ನೀನ್ ಹೆಂಗಿದ್ಯಾ? ಹ್ಮ್ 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 ತಿನ್ಕೋ ಬೇಗ. ಅದೇನ್ ಹಿಡ್ದಿದ್ಯಾ ನೋಡೋಣ.
ಒಂದಣ್ಣ.
ಸೊ ಪ್ರಸಾದ ತಿನ್ಕೊಂಡು ಹಾಗೆ ಕಾಮನಗುಡಿ ಸರ್ಕಲ್ಗೆ ಒಂದು ಸ್ವಲ್ಪ ಮುಂದೆ ಬಂದ್ವಿ ಡೌನಲ್ಲಿ. ಅಲ್ಲೊಂದು ಗಣಪತಿ ಕೂರಿಸಿದ್ರು ನೋಡಿ, ಇದೇ ಆ ಗಣಪತಿ. ಈ ಗಣಪತಿಯನ್ನು ಕೂಡ ತುಂಬ ವರ್ಷಗಳಿಂದ ಇಲ್ಲಿ ಕೂರಿಸ್ತಾ ಇದ್ದಾರೆ ನೋಡಿ. ಆ ವಿದ್ಯುತ್ ದೀಪಗಳ ಅಲಂಕಾರ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಗಣಪತಿಯನ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹಾಗೆ ಡೌನಿಗೆ ಬಂದರೆ ಈ ಶ್ರೀರಾಮ ಮಂದಿರ ನಮಗೆ ಕಾಣುತ್ತೆ. ಈ ಶ್ರೀರಾಮ ಮಂದಿರದ ಹತ್ತಿರ ತುಂಬ ಉದ್ದದ ಒಂದು ಗಣಪತಿಯನ್ನು ಕೂರಿಸಿದ್ರು, ಅಲ್ಲ ಅಲ್ಲ ನಿಲ್ಲಿಸಿದ್ರು. <laughs> ಇದೇ ಪ್ರಪ್ರಥಮ ಬಾರಿಗೆ ಗಣಪತಿಯನ್ನು ನಿಲ್ಲಿಸಿರೋದನ್ನು ನಾನು ನೋಡಿದ್ದು. ಕೈಯಲ್ಲಿ ತ್ರಿಶೂಲ, ಹಿಂದ್ಗಡೆ ತ್ರಿಶೂಲ, ಭಯಾನಕವಾಗಿ ಭೀಕರವಾಗಿ ಉಗ್ರವಾಗಿ ಕಾಣ್ತಾ ಇತ್ತು ಈ ಗಣಪತಿ. ಸರಿ, ಈ ಗಣಪತಿಗೂ ಒಂದು ನಮಸ್ಕಾರ ಮಾಡಿಕೊಂಡು ಭಕ್ತಿಯಿಂದ ಮುಂದೆ ಹೋದ್ವಿ. ಅಲ್ಲಿ ಈಶ್ವರನ ದೇವಸ್ಥಾನದ ಹತ್ರ ಅಲ್ಲೂ ಕೂಡ ತುಂಬ ವರ್ಷಗಳಿಂದ ಗಣಪತಿಯನ್ನು ಕೂರಿಸ್ಕೊಂಡು ಬರ್ತಾ ಇದ್ದಾರೆ. ಜನ ಜಾಸ್ತಿ ಇದ್ದರು, ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ರಾಮನಗರದ ಹೆಸರಾಂತ ಗಣಪತಿ, ದೊಡ್ಡ ಗಣಪತಿ ಅಂತ ಕರೀತಾರೆ. ದೊಡ್ಡ ಗಣಪತಿ ಒಂದು ತಿಂಗಳ ಕಾಲ ಕೂರಿಸಿರ್ತಾರೆ. ಇದೊಂದೇ ಒಂದು ಗಣಪತಿ ಹಂಗೆ ಕೂರಿಸೋದು. ಎಲ್ಲ ವರ್ತಕರು ಕೂಡ ಆ ಕಾಲದಿಂದನೂ ಈ ಗಣಪತಿಯನ್ನು ಕೂರಿಸ್ಕೊಂಡು ಬಂದಿದ್ದಾರೆ ಅನ್ನೋದು ಒಂದು ಇತಿಹಾಸ.
ಸೊ ನಮ್ಮ ಬಲಮುರಿ ಗಣಪತಿ ದೇವಸ್ಥಾನ ಏನಿದೆ ಜನಾರ್ದನ್ ಹೋಟೆಲ್ ಪಕ್ಕದಲ್ಲಿ, ಆ ಬಲಮುರಿ ಗಣಪತಿ ದೇವಸ್ಥಾನದ ಆಪೋಸಿಟ್ಟೇ ಈ ದೊಡ್ಡ ಗಣಪತಿಯನ್ನು ಕೂರಿಸ್ತಾರೆ. ನಮಗೆ ನೋಡಿ ಅಲ್ಲಿ ಸೈಡಲ್ಲಿ ಕುಮಾರ್ ಸ್ವೀಟ್ನ ಮಾಲೀಕರು ಕೂತಿದ್ದಾರೆ, ಕೃಷ್ಣ ಸ್ಮೃತಿಯ ಮಾಲೀಕರಾದಂಥ ಕೃಷ್ಣಪ್ಪನವ್ರು ಕೂತಿದ್ದಾರೆ. ಇನ್ನೂ ತುಂಬ ಜನ ಬರಬೇಕಾಗಿತ್ತು. ಇನ್ನೇನು ಪೂಜೆ ಸ್ಟಾರ್ಟ್ ಆಗ್ತಾ ಇತ್ತು. ನಾವು ಗಣಪತಿ ಎಲ್ಲ ಗಣಪತಿಗಳನ್ನು ನೋಡಬೇಕು ಅಂತ ಹೇಳಿ ನಾವು ಹೊರಟಿದ್ದಿದ್ದು. ಸೊ ಈ ಗಣಪತಿಯನ್ನು ನೋಡ್ಕೊಂಡು ಹಾಗೆ ಮುಂದೆ ಬರ್ತಾ ಚಂದ್ರ ಸ್ಟೋರ್ನ ಮಾಲೀಕರು ಅವ್ರ ಮನೆ ಹತ್ರ ಈ ಪುಟಾಣಿ ಗಣಪತಿಯನ್ನು ಕೂರಿಸಿದ್ರು. ಅವರ ಮನೆಯ ಕಾಂಪೌಂಡಲ್ಲೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಏಕದಂತ ಅಂತ ಅಲ್ಲೆಲ್ಲ ಲೈಟಿಂಗಲ್ಲೆಲ್ಲ ಬರೆಸಿ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿ ನಿಂತ್ಕೊಂಡು ಹೋಗಿ ಬರೋರಿಗೆ ಕರೆದು ಇನ್ನೇನು ಪ್ರಸಾದ ವಿನಿಯೋಗ ಆಗೋ ಸಮಯ, ಸೊ ಭಕ್ತಾದಿಗಳನ್ನು ಕರೆದು ಕರೆದು ಪ್ರಸಾದ ಕೊಡ್ತಾಯಿದ್ರು. ಒಳ್ಳೆ ಪ್ರಸಾದ. ನಾವು ಕಾಯ್ತಾ ಇದ್ದಿದ್ದೆ ಪ್ರಸಾದಕ್ಕೆ. <laughs> ಅಂತೂ ಇಂತೂ ಪ್ರಸಾದ ಕೊಟ್ಟರು. ನನ್ನ ಮಗ ಹೋಗಿ ಪ್ರಸಾದ ಈಸ್ಕೊಂಡು ಬಂದ. ಎರಡು ಪ್ಲೇಟ್ ತೊಗೊಂಡು ಬರ್ತಾನೇನೋ ಅಂತಂದರೆ ಒಂದು ಪ್ಲೇಟ್ ತಗೊಂಡು ಆ ಕಡೆ ಈ ಕಡೆ ಮಿಣ್ಕ ಮಿಣ್ಕ ಅಂತ ನೋಡ್ಕೊಂಡು ಬರ್ತಾ ಇದ್ದಾನೆ. ಈಗ ಬರ್ತಾ ನೋಡಿ ಈಗ.
ಏನದು ಕಡಲೆ ಉಸ್ಲಿ. ವಾ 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 ವಾ. ಹ್ಮ್ ಮೂರನೇ ಸಲ ಅಲ್ವಾ?
ಹ್ಮ್
ಹ್ಮ್ ತಿನ್ ತಿನ್ ತಿನ್ನು.
ಫಸ್ಟ್ ಏನು?
ಹ್ಮ್ ಕಡಲೆ ಉಸ್ಲಿ ಇದ್ರ ಹೆಸರು.
ಫಸ್ಟು
ಚಿತ್ರಾನ್ನ.
ಮಗ ಚಿತ್ರಾನ್ನ ಎರಡೇ ಸಲ.
ಹ್ಮ್ ಎರಡು ಚಿತ್ರಾನ್ನ, ಕಡಲೆ ಉಸ್ಲಿ.
ಇದು ಕಡಲೆ ಉಸ್ಲಿ.
ಹ್ಮ್
ಆಮೇಲೆ ಬೇರೆ ಸಿಗ್ತದೆ ಅಲ್ಲಕ್ಕೆ.
ಹಾ, ಇನ್ನೂ ಐತೆ ಬಾ, ಎಲ್ಲ ಕಡೆ ಹೋಗೋಣ.
ನೀನು ವೈಟಿಗಿದ್ಯಾ? ನಾನು ವೈಟಿಗಿದ್ದೀನಿ, ನೀನು ಕರ್ರಿಗಿದ್ಯಾ? ಹಾ, ಇಲ್ಲಿ ವೈಟಿಗಿಲ್ವಾ
ಹ್ಮ್ ವೈಟ್ಗೆ ಇದೆಯಪ್ಪ.
ನೀನು?
ಹ್ಮ್ ಹ್ಮ್ ತಿನ್ಕೋ.
ಕಡಲೆ ಉಸ್ಲಿ ತಿನ್ಕೊಂಡು ಮುಂದೆ ಬರ್ತಾ ಬರ್ತಾ ಅಲ್ಲಿ ಒಂದು ಆಲದ ಮರದ ಕೆಳಗಡೆ ಅದ್ಭುತವಾದಂತಹ ವಿಶೇಷವಾದ ಅಲಂಕಾರಗಳನ್ನು ಮಾಡಿ ತುಂಬ ಭರ್ಜರಿಯಾಗಿ ಒಂದು ಗಣಪತಿ ಕೂರಿಸಿದ್ರು. ಯಾರಪ್ಪ ಈ ಮಟ್ಟಕ್ಕೆ ಭರ್ಜರಿಯಾಗಿ ಕೂರಿಸಿರೋದು ಅಂತ ಬ್ಯಾನರ್ಗಳಲ್ಲಿ ನೋಡಿದ್ರೆ ಹೆಸರು ಶ್ರೀ ಚಾಮುಂಡೇಶ್ವರಿ ಗೆಳೆಯರ ಬಳಗ ಅಂತ ಹೆಸರಿತ್ತು. ನಮ್ಮ ಕಾಯಿ ಸೊಪ್ಪಿನ ಬೀದಿಯವರು ಅಂದರೆ ಏನು ಸುಮ್ಮನೆನಾ? ಆ ಹುಡುಗರು ಗಿಡುಗರು ಎಲ್ಲ ಸೇರಿಕೊಂಡು ಏನ್ರಿ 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 ದೇವಲೋಕನೇ ಇಳಿಸ್ಬಿಟ್ಟಿದ್ರು ಕೆಳಗಡೆ. ಅಲ್ಲಿ ನೋಡಿದ್ರೆ ಫೌಂಟನ್ನು ನೀರು ಬರೋ ಥರ ಎಲ್ಲ ಮಾಡಿ ನನ್ನ ಮಗ ಅಂತೂ ನೋಡಿ ಚಿಂದಿ ಚಿತ್ರಾನ್ನ ಆಗೋದ, ಸಖತ್ ಖುಷಿ ಪಟ್ಬಿಟ್ಟ. ಆ ಅಲಂಕಾರ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ವೈಟು ಆರೆಂಜ್ ಕಲರಲ್ಲಿ ಗಣಪತಿಗೆ ಲೈಟಿಂಗ್ಸು. ನಾವು ಗಣಪತಿಗೆ ಲೈಟಿಂಗ್ಸು ಹಾಕೋದು ನೋಡಿದ್ದೀವಿ, ಆ ಇಡೀ ಏರಿಯಾನಾಗಿ ಜಿಗಿ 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 ಅನ್ಸೋ ಥರ ಲೈಟಿಂಗ್ಸ್ ಹಾಕ್ಬಿಟ್ಟಿದ್ರು. ಸಖತ್ತಾಗಿತ್ತು. ಇದು ಭರ್ಜರಿಯಾಗಿ ಕೂರಿಸಿರುವಂಥ ಗಣಪತಿ. ಅಲ್ಲಿ ಸಿಕ್ಕಾಪಟ್ಟೆ ಸೌಂಡು, ಮ್ಯೂಸಿಕ್ಕು, ದೇವ್ರ ಹಾಡು ಅದ್ಭುತವಾಗಿತ್ತು. ಆ ಕಾರ್ಪೆಟ್ ನೋಡ್ರಿ ಏನು ಸೂಪರಾಗಿ ಮಾಡಿದ್ದಾರೆ, ಸೂಪರಾಗಿತ್ತು. ಆಲ್ಮೋಸ್ಟ್ ಒಳ್ಳೆ ಗಣಪತಿ, ಪಕ್ಕದಲ್ಲಿ ಗೌರಮ್ಮ. ಇದೆಲ್ಲ ಮುಗಿಸ್ಕೊಂಡು ಬರೋವಾಗ ನನ್ನ ಮಗ ಈ ಐಟಮ್ ನೋಡ್ದ. ಅಲ್ಲಿ ಜೋಳನ ಚೆನ್ನಾಗಿ ಸುಟ್ಟು ಉಪ್ಪು ಖಾರ ಹಾಕಿ ಕೊಡ್ತಾಯಿದ್ರು, ಎಲ್ಲರ ತಿಂತಾಯಿದ್ರು. ಅಪ್ಪ ಅಪ್ಪ ನನಗೂ ಒಂದು ಕೊಡ್ಸ ಅಪ್ಪ ಅಂದ. ಸರಿ ಅಂದ್ಬಿಟ್ಟು ಇವೆರಡು ನಾವು ತಗೊಂಡಿದ್ದೆ. ನೋಡ್ರಿ ಏನು ಸಕ್ಕದಾಗಿ ಸುಡ್ತಾ ಇದ್ದಾರೆ. ಆ ಕೆಂಡದಲ್ಲಿ ಸುಟ್ಟು ಆ ನಿಂಬೆ ಹುಳಿನೂ ಉಪ್ಪು ಖಾರ ಸವರ್ಬಿಟ್ಟು ಕೊಡ್ತಾರೆ. ಎಳೆದು ಚೆನ್ನಾಗಿತ್ತು, ಎಳೆ ಜೋಳ ಚೆನ್ನಾಗಿತ್ತು. ಹಿಂಗೇ ನಾವು ಮಾತಾಡ್ಕೋತಾ ಇದ್ವಿ. ಅಮ್ಮನಿಗೊಂದು, ನಿನಗೊಂದು, ನನಗೊಂದು ಅಂದ್ಕೊಂಡು ತಗೊಂಡಿದ್ದೆ ಎರಡು. ಹಂಗಾಗಿ ಆ ಎರಡನ್ನ ಚೆನ್ನಾಗಿ ಸುಟ್ಟು ಉಪ್ಪು ಖಾರ ಹಾಕಿಸ್ಕೊಂಡು ಬರೋವಾಗ ಈ ವಿಡಿಯೋ ಮಾಡ್ಕೊಂಡು ಪಕ್ಕದಲ್ಲಿ ಸ್ನೇಹಿತರೊಬ್ರು ಇದ್ದರು. ಅವರು ಅಣ್ಣ ಯೂಟ್ಯೂಬ್ಗೆ ಹಾಕ್ಬಿಡಿ ಅಣ್ಣ ಇದನ್ನು ಅಂದರು. ಅವರು ಹೇಳಿದ್ರು ಹಾಕ್ತಾಯಿದ್ವಿ, ಅವರು ಹೇಳದೆ ಹೋದರೂ ಹಾಕ್ತಾಯಿದ್ವಿ. ಯಾಕಂದರೆ ರಾಮನಗರದಲ್ಲಿ ತುಂಬ ಜನಕ್ಕೆ ಈಗಾಗಲೇ ಗೊತ್ತಾಗ್ಬಿಟ್ಟಿದೆ ನಾವು ಫುಲ್ ಟೈಮ್ ಯೂಟ್ಯೂಬರು ಅಂತ. ಇದೆಲ್ಲ ಮುಗಿಸ್ಕೊಂಡು ನಮ್ಮ ಚಾಮುಂಡಮ್ಮನ್ನ ನೋಡದೆ ಇರೋಕ್ಕಾಗತ್ತಾ? ಆಯಮ್ಮನ ದರ್ಶನನೂ ಮಾಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡೋಣ ಅಂತ ಹೇಳಿ ಮುಕ್ತಾಯ ಮಾಡ್ತಾಯಿದ್ದೀವಿ. ನೀವು ದರ್ಶನ ಮಾಡ್ಕೊಳ್ಳಿ. ಸರಿ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಲಿ ಸಿಗೋಣ.